ಹೆಸರು ಹೇಗೆ ಬಂತು ಅನ್ನುವುದನ್ನು ಈ ಜನಪದ ಗೀತೆಯ ಮೂಲಕ ನಾವು ನಿಮ್ಮ ಮುಂದೆ ಪ್ರಸ್ತುತಪಡಿಸಲಿದ್ದೇವೆ.
ಗಜಮುಖನೇ ಗರ್ಭ ಶ್ರೀ ಗಣನಾಥ, ದಿವ್ಯ ವಾಹನವನೇರಿ ತ್ರಿಲೋಕ ಸಂಚರಿಪ ಶಿವನ ಕುಮಾರನಯ್ಯ, ಮೊದಲು ನಿಮ್ಮ ಪಾದ ಕಮಲಗಳಿಗೆ ಶರಣು ಶರಣಯ್ಯ. ನಮಿದವರ ಮನೆಯ ಒಳಗೆ ತುಂಬಿ ತುಳುಕಾಡು ಪಾಪ ಸಿದ್ದಯ್ಯ ಸ್ವಾಮಿ ಬನ್ನಿ, ಕಂದಾಯದ ಒಡೆಯ. ಹದ್ಗೆಟ್ ಮಕ್ಕಳು ಹನ್ನೆರಡು ಜನ ಹುಟ್ಟಿದ್ರು ಪ್ರಯೋಜನ ಇಲ್ವಂತೆ.
ಹೌದಪ್ಪ.
ಭಾಗ್ಯವುಳ್ಳಂತ ಮಗ ಒಬ್ಬ ಹುಟ್ಟಿದ್ರೆ ಸಾಕಂತೆ, ಆ ಮನೇನೇ ಬೆಳಕಾಯ್ತದಂತೆ.
ಶಿವ ಶಿವ.
ಹಂಗೆ ನನ್ ಮಗ ಕೆಂಪಾಚಾರಿ ಹುಟ್ಟಿದ ಮೇಲೆ ನನ್ ಮನೇನೇ ಬೆಳಕಾಯ್ತು ಅನ್ಕೊಂಡು ಮುದ್ದಮ್ಮ ನನ್ ಮಗ ಕೆಂಪಾಚಾರಿ ಹುಟ್ಟಿ ಏಳ್ ವರ್ಷ ಆಯ್ತು. ಅವನು ಹುಟ್ಟಾಗಿಂದ ಒಂದ್ ದಿನಾನೂ ತಪ್ಪಿಸ್ದಂಗೆ ನೊರೆ ಹಾಲ್ನ ಕರೆದು ಕೊಡ್ತಾ ಇದೀನಿ. ಅವನು ಕುಲ್ಮೆ ಕಚೇರಿಯಿಂದ ಬರುವಂತ ಹೊತ್ತಾಯ್ತು. ಅವನ್ಗೆ ನೊರೆ ಹಾಲ್ನ ಕರೆದು ಕೊಡ್ಬೇಕಂತ ಮುದ್ದಮ್ಮ ಏನ್ ಮಾಡ್ತಾಳಪ್ಪ ಅಂದ್ರೆ,
ಏನಪ್ಪ ಮಾಡ್ತಾವಳೆ?
ಅವಳು ಹಸುವನ್ನೇ ಕಟ್ಟಿಕೊಂಡು ಕರುವನ್ನೇ ಬಿಟ್ಟುಕೊಂಡು ಕಂಚಿನಂಡೆಯ ಮಣ್ಣಿಗೆ
ತೆಗೆದು ಕೊಟ್ಟುಕೊಂಡು ಕಟ್ಟ ಹಿಡ್ಕೊಂಡು ಸೀರೆ ಅಂತ ಅಂತ ಮ್ಯಾಲೆ ಕೂತ್ಕೊಂಡು ಕಾಮಧೇನನ್ನು ಕರೆದಾಳಂತೆ ಸಿದ್ದಯ್ಯ ಸ್ವಾಮಿ ಬನ್ನಿ.
ಇದೇ ಗಳಿಗೆಯೊಳಗೆ ನಮ್ಮ ತಲೆಗೆ ದೊಡ್ಡವರು ಮುದ್ದಮ್ಮನ ಮನೆ ಮುಂದೆ ನಿಂತ್ಕೊಂಡು ದಾನ ಧರ್ಮವನ್ನು ಸಾರಿದ್ರಂತೆ.
ಹರದೇವರ ಭಿಕ್ಷಾ, ಗುರುದೇವರ ಭಿಕ್ಷಾ,
ಭಿಕ್ಷಾ,
ಸಾಧು ಸಂಗೈನವರ ಭಿಕ್ಷಾ,
ಭಿಕ್ಷಾ,
ಪರಂಜ್ಯೋತಿಯವರ ಭಿಕ್ಷಾ,
ಭಿಕ್ಷಾ.
ಯಾರವ್ವ
ಮನೆಯೊಳಗೆ ಯಾರು ಕಂದ ಮನೆಯೊಳಗೆ ಹೊರಜಂಗುಮ ಬಂದು ಬಾಗಿಲಲ್ಲಿ ನಿಂತು ನಿಧಾನ ನೀಡು ಮಗಳೇ, ನಂಗೆ ಧರ್ಮ ನೀಡು ಮಗಳೇ. ಭಿಕ್ಷೆಯ ನೀಡಿದರೆ ಲಕ್ಷದ ಒನ್ನುವುದು. ಹೊರಜಂಗುಮ ಬಂದು ಬಾಗಿಲಲ್ಲಿ ನಿಂತು ನಿಧಾನ ನೀಡು ಮಗಳೇ, ನಂಗೆ ಧರ್ಮ ನೀಡು ಮಗಳೇ.
ಅಂದ್ರಂತೆ. ಈ ಮುದ್ದಮ್ಮನ್ಗೆ ದಾನ ಅಂದ್ರು ಭಿಕ್ಷೆ ಅಂದ್ರು ನೀಡಿದ್ದಾಳು ನಿಜ ಭಕ್ತಿ ಈ ಮುದ್ದಮ್ಮನ್ಗೆ ದಾನ ಕೊಟ್ಟಂತ ಗುರು ನಾನು.
ಲಕ್ಷಿಲ್ಲ, ಲಕ್ಷಿಲ್ಲ, ತೆಗಿಲಿಲ್ಲ, ತೋರ್ಲೇ ಇಲ್ಲ.
ಯಾರು?
ಈ ಧರೆಗೆ ದೊಡ್ಡವರು.
ಈ ಮುದ್ದಮ್ಮನ್ಗೆ ದಾನ ಧರ್ಮವನ್ನ ಸಾರದಕ್ಕೆ ಬಂದ್ರೆ ಈ ಒಂದು ಓಡ್ ಬಂದು ಒಂದ್ಸತಿ ನನ್ ಮುಖವ
ನೋಡ್ಬಾರ್ದ್ವಾ?
ಹೋದ್ರೆ ಹೋಗ್ಲಿ. ಉತ್ತರ ದೇಶದಿಂದ ತಂದಿರುವಂತ ಈ ಕಂದಾಯ ಕಂದಾಯಕ್ಕಾದ್ರೂ ಒಂದ್ ಗಂಧದ ಕಡ್ಡಿನಾದ್ರೂ
ಕರ್ಸ್ಬಾರ್ದ್ವಾ?
ಇಲ್ಲಿ ಇವಳಿಗೆ ಇವಳ ಚಾಕ್ರಿನೇ ಹೆಚ್ಚಾಯ್ತು. ನನ್ ಮೈಮೆ ಮೈಕಾರವನ್ನ ತೋರ್ತೀನಿ ಅನ್ಕೊಂಡು ನಮ್ಮ ಧರೆಗೆ ದೊಡ್ಡವರು ತಂಬೂರಿಯನ್ನ ಗಗ್ಗರವನ್ನ ಅವರು ಹಿಂದಲ ಪಾದ ತೆಗೆದು ಮುಂದಕ್ಕೆ ಇಟ್ಟುಬಿಟ್ರು, ಮುಂದಲ ಪಾದ ತೆಗೆದು ಹಿಂದಕ್ಕೆ ಇಟ್ಟುಬಿಟ್ರು, ಮುಂದಲ ಪಾದದಲ್ಲಿ ಮುನ್ನೂರು ಗೆಜ್ಜೆ ಚಲಿರೆಂದು, ಮುಂದಲ ಪಾದದಲ್ಲಿ ಮುನ್ನೂರು ಗೆಜ್ಜೆ ಚಲಿರೆಂದು, ತಂಬೂರಿಯ ನಾದಕ್ಕೆ ಗಗ್ಗರದ ಶಬ್ದಕ್ಕೆ ಹಾಲು ಕೊಡುವ ಕಾಮಧೇನು
ಕೂಚು ಮಾಡಿ, ನಾದ ಮಾಡಿ, ಜಲ್ಲ ಜಲ್ಲನೆ ಬೆಸರೀತಲ್ಲ ಸಿದ್ದಯ್ಯ ಸ್ವಾಮಿ ಬನ್ನಿ.
ನಮ್ಮ ಧರೆಗೆ ದೊಡ್ಡವರು ತಂಬೂರಿಯನ್ನ ಗಗ್ಗರವನ್ನ
ಕೂಚು ಮಾಡಿ, ನಾದ ಮಾಡಿ
ಆ ಹಸ ಹಾಲು ಕೊಡ್ತಿತ್ತಲ್ಲ, ಅದೇನಪ್ಪ ಮಾಡ್ತು ಅಂದ್ರೆ
ಏನಪ್ಪ ಮಾಡ್ತು?
ಹಾಲಿನಂಡೆ ಒತ್ತು ಹಾಲೆಲ್ಲ ಚೆಲ್ಲೋಯ್ತು, ಅವಳ ಮಂಡಿಯು ಕಿತ್ತೋಯ್ತು, ಅವಳ ಮೊಳಸಂದು ಕಳೆದೋಯ್ತು, ಅವಳ ಬಳೆಗಳು ಒಡೆದೋಯ್ತು.
ಅವಳು ಎಡಗಡೆ ಬೀಳುತ್ತಾಳೆ, ಬಲಗಡೆ ಏಳುತ್ತಾಳೆ, ಸಿದ್ದಯ್ಯ ಸ್ವಾಮಿ ಬನ್ನಿ.
ನಾನೆಷ್ಟೊತ್ತಾದ್ರೂ ಮುದ್ದಮ್ಮನ ಮನೆ ಮುಂದೆ ನಿಂತ್ಕೊಂಡು ದಾನ ಧರ್ಮನ್ ಸಾರಿದ್ರೆ ಅವಳ ಮನೆ ಬಿಟ್ಟು ಆಚೆಗೆ ಬರ್ಲಿಲ್ವಲ್ಲ. ಇರ್ಲಿ, ನಾನಿನ್ನೊಂದ್ಸಾರಿ ದಾನ ಧರ್ಮನ ಸಾರ್ತೇನೆ ಅನ್ಕೊಂಡು.
ಹರದೇವರ ಭಿಕ್ಷಾ, ಗುರುದೇವರ ಭಿಕ್ಷಾ.